ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಮಹಾಂತೇಶ್. ಇವತ್ತು ನಾವು right to information act 2005, ಮಾಹಿತಿ ಹಕ್ಕು ಕಾಯಿದೆ 2005ರ ಬಗ್ಗೆ, 2005ರಲ್ಲಿ ಯಾವ ರೀತಿ ಅಪ್ಲಿಕೇಶನ್ ಫೈಲ್ ಮಾಡಬೇಕು ಅಂತ ಹೇಳೋದ್ರ ಬಗ್ಗೆ ಡಿಸ್ಕಸ್ ಮಾಡೋಣ. ಅದಕ್ಕೆ ಹೋಗೋಕ್ಕೂ ಮುಂಚೆ RTI act ಯಾಕೆ ಎನ್ಫೋರ್ಸ್ ಮಾಡೋದು ಅನ್ನೋದು ರೀಸನ್ ನೋಡೋದಾದರೆ, ಈ ಡೆಮೋಕ್ರೆಟಿಕ್ ಸಿಸ್ಟಮಲ್ಲಿ ಚೆಕ್ ಆ್ಯಂಡ್ ಬ್ಯಾಲೆನ್ಸ್ ಸಿಸ್ಟಮ್ ಇರಬೇಕು. ಯಾವಾಗ ಚೆಕ್ ಆ್ಯಂಡ್ ಬ್ಯಾಲೆನ್ಸ್ ಸಿಸ್ಟಮ್ ಇರುತ್ತೆ ಆವಾಗ ಟ್ರಾನ್ಸ್ಪರೆನ್ಸಿ ಅನ್ನೋದು ಬರುತ್ತೆ. ಈ ಪ್ರಜಾಪ್ರಭುತ್ವದಲ್ಲಿ ಟ್ರಾನ್ಸ್ಪರೆನ್ಸಿ ಅನ್ನೋದು ಬಹಳ ಮುಖ್ಯ. ಫಾರ್ ಎಕ್ಸಾಂಪಲ್, ನಾವು ಇವಾಗ ಯಾವುದೇ ಒಂದು ಕಾಮಗಾರಿ ಆಗಿರ್ಬೋದು, ಯಾವುದೇ ಒಂದು ಯೋಜನೆಗಳಾಗಿರ್ಬೋದು, ಅದು ಜನಗಳಿಗೆ ಯಾವ ರೀತಿ ತಲುಪ್ತು, ಸಮಾಜಕ್ಕೆ ಹೇಗೆ ಅದು ಒಳ್ಳೇದಾಯಿತು ಅನ್ನೋದು ನೋಡಬೇಕಾದ್ರೆ ಅದು ಸಂಬಂಧಪಟ್ಟಂಥ ಮಾಹಿತಿ ಇರಬೇಕು. ಆ ಮಾಹಿತಿ ಹೇಗೆ ಸಿಗುತ್ತೆ ಅಂತ ಹೇಳಿದ್ರೆ, ನಮಗೆ ಸಂಬಂಧಪಟ್ಟಂಥ ಇಲಾಖೆಗಳಿರುತ್ತೆ. ಆ ಸಂಬಂಧಪಟ್ಟ ಇಂಥ ಇಲಾಖೆಗಳನ್ನು ನಾವು ನೇರವಾಗಿ ಹೋಗಿ ಕೇಳಿದ್ರೆ ಯಾರೇ ಕೊಡೋದಿಲ್ಲ. ಅದರಿಂದ ಸಂಬಂಧಪಟ್ಟಂಥ ಒಂದು ಕಾನೂನಿನಲ್ಲಿ, ಒಂದು ಕಾನೂನಿನ ಚೌಕಟ್ಟಿನಲ್ಲಿ ತಂದಾಗ ಅದು it's an obligation, ಅಧಿಕಾರಿಗಳಿಗೆ ಅದೊಂದು ಆಬ್ಲಿಗೇಷನ್ ಆಗಿರುತ್ತೆ. ಆದ್ರಿಂದ ಮಾಹಿತಿ ಹಕ್ಕು ನಿಯಮ ಅನ್ನೋದ್ರಡಿಯಲ್ಲಿ ಮಾಹಿತಿ ಪಡೆಯುವಂಥದ್ದು ಒಂದು ಮೂಲಭೂತ ಹಕ್ಕು ಅಂತೇಳಿ ಸಹ ರೆಕಗ್ನೈಸ್ ಮಾಡ್ಕೊಂಡಿದೆ. ಅಂತಹ ಸಂದರ್ಭದಲ್ಲಿ ಆ RTI act section 6 ಪ್ರಕಾರ ಯಾವ ರೀತಿ ಅಪ್ಲಿಕೇಶನ್ ಫೈಲ್ ಮಾಡಬೇಕು ಅನ್ನೋದನ್ನು ಇವಾಗ ಡಿಸ್ಕಸ್ ಮಾಡೋಣ. ಮೊದಲಿಗೆ RTI ಅಪ್ಲಿಕೇಶನ್ನ ರಿಟರ್ನ್ ಫಾರ್ಮಲ್ಲಿ ಅಪ್ಲಿಕೇಶನ್ ಫೈಲ್ ಮಾಡಬೇಕು. ಅದು ಐದರ್ ಕನ್ನಡ, ಇಂಗ್ಲೀಷ್ ಆರ್ ಹಿಂದಿ, ನಿಮ್ಮ ಯಾವ ಒಂದು ಸ್ಥಳೀಯ ಭಾಷೆಗಳಲ್ಲಿರುತ್ತೆ ಆ ಸ್ಥಳೀಯ ಭಾಷೆಗಳಲ್ಲಿ ಅರ್ಜಿಯನ್ನು ಸಲ್ಲಿಸ್ಬೋದು. ಈ ಅರ್ಜಿಯನ್ನು ಯಾರಿಗೆ ಸಲ್ಲಿಸಬೇಕು ಅಂತ ಮತ್ತೊಂದು ಪ್ರಶ್ನೆ ಬರುತ್ತೆ. ಈ ಅರ್ಜಿಯನ್ನು ಯಾವ ಇಲಾಖೆ, ಫಾರ್ ಎಕ್ಸಾಂಪಲ್ ಸೆಂಟ್ರಲ್ ಡಿಪಾರ್ಟ್ಮೆಂಟ್ ಆಗಿರ್ಬೋದು ಅಥವಾ ಸ್ಟೇಟ್ ಡಿಪಾರ್ಟ್ಮೆಂಟ್ ಆಗಿರ್ಬೋದು, ಸಂಬಂಧಪಟ್ಟಂತಹ ಮಾಹಿತಿ ಅಧಿಕಾರಿಗಳು ಪ್ರತಿಯೊಂದು ಇಲಾಖೆಯಲ್ಲಿ ಮಾಹಿತಿ ಅಧಿಕಾರಿಗಳಂತೇಳಿ ನೇಮಕ ಮಾಡಿರ್ತಾರೆ. ಆ ನೇಮಕ ಮಾಡಿರುವಂತಹ ಅಧಿಕಾರಿಗಳಿಗೆ ನೀವು ಅವರನ್ನು ಅಡ್ರೆಸ್ ಮಾಡಿ ಅಪ್ಲಿಕೇಶನ್ನ ಬರಿಬೇಕಾಗತ್ತೆ. ಹಾಗೆ ಇತ್ತೀಚೆಗೆ ಈ ಅಪ್ಲಿಕೇಶನ್ನ ಆನ್ಲೈನಲ್ಲಿ ಸಹ ಅಪ್ಲಿಕೇಶನ್ ಫೈಲ್ ಮಾಡ್ಬೋದು, ಹಾಗೂ ಆಫ್ಲೈನಲ್ಲಿ ಅಂದರೆ ಇನ್ ಹ್ಯಾಂಡ್, ಬೈ ಪೋಸ್ಟ್ ಈ ರೀತಿ ಸಹ ಅಪ್ಲಿಕೇಶನ್ನ ಫೈಲ್ ಮಾಡ್ಬೋದು. ನಂತರ ಅಪ್ಲಿಕೆಂಟ್ ಯಾರು, ಈಗ ಅಪ್ಲಿಕೇಶನ್ ಯಾರು ಹಾಕ್ತಾ ಇದ್ದಾರೆ, ಅವರ ಹೆಸರು, ಪೂರ್ತಿ ವಿಳಾಸ, ಅವ್ರ ಮೊಬೈಲ್ ಸಂಖ್ಯೆ ಇತ್ಯಾದಿ ಸಂಬಂಧಪಟ್ಟಂಥ ಮಾಹಿತಿಗಳು. ಕಾರಣ ಏನಂದರೆ, ಈಗ ಸಂಬಂಧಪಟ್ಟಂಥ ಅಧಿಕಾರಿಗಳು ಮಾಹಿತಿ ನೀಡಬೇಕಾದ್ರೆ ಅವ್ರಿಗೆ ಸರಿಯಾದಂತಹ ವಿಳಾಸ ಇದ್ದಲ್ಲಿ ಮಾತ್ರ ಅವರು ಮಾಹಿತಿಯನ್ನು ನೀಡಕ್ಕೆ ಸಾಧ್ಯ. ಆದ್ದರಿಂದ ಅರ್ಜಿದಾರರ ಸಂಪೂರ್ಣ ವಿಳಾಸವನ್ನು ಅಲ್ಲಿ ಮೆನ್ಷನ್ ಮಾಡೋದು ಬಹಳ ಮುಖ್ಯ ಆಗಿರುತ್ತೆ. ಮುಂದುವರೆದು ನೀವು ಯಾವ ಮಾಹಿತಿ ಕೇಳ್ತಾ ಇದ್ದೀರಾ ಆ ಮಾಹಿತಿಯ ಸ್ಪೆಸಿಫಿಕೇಶನ್ ಇರಬೇಕು. ಫಾರ್ ಎಕ್ಸಾಂಪಲ್, ನೀವು ಯಾವುದೋ ಒಂದು ವರ್ಷದ ಆಯವ್ಯಯನೋ ಅಥವಾ ಯಾವುದೋ ಒಂದು ವರ್ಷದ ಆರ್ಥಿಕ ವೆಚ್ಚನೋ ಕೇಳ್ತಾ ಇದ್ದೀರಾ ಅಂದರೆ ಸ್ಪೆಸಿಫಿಕ್ ಆಗಿ ಅಲ್ಲಿ ವರ್ಷಗಳನ್ನು ಮೆನ್ಷನ್ ಮಾಡಿರಬೇಕು. ಯಾವ ಇಯರಲ್ಲಿ ನೀವು ಕೇಳ್ತಾ ಇದ್ದೀರಾ ಅನ್ನೋದನ್ನು ಮೆನ್ಷನ್ ಆಗಿರಬೇಕು. ಆ ಮಾಹಿತಿಗಳು ನೀವು ಕೇಳ್ತಾ ಇರೋಂತೂ ಕಾನ್ಫ್ಲಿಕ್ಟ್ ಆಗಿರಬಾರ್ದು, ದ್ವಂದ್ವತೆ ಇರಬಾರ್ದು. ಈಗ ಮಾಹಿತಿ ಅಧಿಕಾರಿಗಳು ಓದಿದ ತಕ್ಷಣ ನೀವು ಯಾವ ಮಾಹಿತಿ ಕೇಳ್ತಾ ಇದ್ದೀರಾ ಅನ್ನೋದನ್ನ ಅರ್ಥವಾಗುವಂತಹ ರೀತಿಯಲ್ಲಿ ನಾವು ವಾಕ್ಯಗಳನ್ನು, ಸೆಂಟೆನ್ಸನ್ನು ಫ್ರೇಮ್ ಮಾಡಬೇಕಾಗತ್ತೆ. ಹಾಗೆ ಈಗ ಇಲ್ಲಿಟ್ರೇಟ್ ಪರ್ಸನ್ಗಳಿರುತ್ತೆ, ಹಾಗಾದರೆ ಅವ್ರು ಯಾವ ರೀತಿ ಅಪ್ಲಿಕೇಶನ್ ತಗೊಬೇಕು, ಯಾವ ರೀತಿ ಅಪ್ಲಿಕೇಶನ್ ಹಾಕಬೇಕು ಅನ್ನೋದು ಡೌಟ್ ಬರುತ್ತೆ. ಈ ಆ್ಯಕ್ಟಲ್ಲಿ ಏನು ಪ್ರಾವಿಷನ್ ಕೊಟ್ಟಿದ್ದಾರೆ ಅಂದರೆ, ಯಾವ ವ್ಯಕ್ತಿ ಅವನಿಗೆ ಬರೆಯೋದಕ್ಕೆ ಬರಲ್ಲ ಅಂತ ವ್ಯಕ್ತಿ ಈಗ ಸಂಬಂಧಪಟ್ಟಂಥ ಇಲಾಖೆಗೆ ಹೋಗಿ ಅವನು ಕ್ಯಾಶುವಲ್ ಆಗಿ ಓರಲ್ ಆಗಿ ಹೇಳಿದ್ರು ಅದನ್ನು ರೈಟಿಂಗ್ಗೆ ರೆಡ್ಯೂಸ್ ಮಾಡಿ ಅದನ್ನೇ ಅಪ್ಲಿಕೇಶನ್ ಅಂತ ಕನ್ಸಿಡರ್ ಮಾಡಿ ಆ ಅಪ್ಲಿಕೇಶನ್ ಬೇಸ್ ಮೇಲೆ ಸಂಬಂಧಪಟ್ಟಂಥ ಮಾಹಿತಿ ಅಧಿಕಾರಿಗಳು ಮಾಹಿತಿಯನ್ನು ಒದಗಿಸಬೇಕಾಗಿರುತ್ತೆ. ಹಾಗೆ ನೀವು ಇಲ್ಲಿ ಅಪ್ಲಿಕೇಶನ್ ಬರಿಬೇಕಾದ್ರೆ ನೀವು ಯಾಕೆ ಮಾಹಿತಿಯನ್ನು ಕೇಳ್ತಾ ಇದ್ದೀರಾ ಅಂತೇಳಿ ಕಾರಣ ಬರೆಯುವಂತಹ ಅವಶ್ಯಕತೆಗಳಿರಲ್ಲ. ಇಲ್ಲಿ ಯಾವುದೇ ರೀತಿ ಕಾರಣಗಳನ್ನು ಡಿಸ್ಕ್ಲೋಸ್ ಮಾಡೋ ಅಂತ ನೆಸೆಸಿಟಿ ಇರಲ್ಲ. ಆಸ್ ಪರ್ the provision 6(1) ಪ್ರಕಾರ ಅಪ್ಲಿಕೇಶನ್ ಅನ್ನು ಫಿಲ್ ಮಾಡ್ತೀರಾ, ಅಪ್ಲಿಕೇಶನ್ ಅನ್ನು ಸಂಬಂಧಪಟ್ಟಂತ ಅಧಿಕಾರಿಗಳು ಕಳಿಸ್ತೀರಾ. ನೆಕ್ಸ್ಟ್ ಪ್ರೊಸೀಜರ್ ಏನು? ನೆಕ್ಸ್ಟ್ ಪ್ರೊಸೀಜರ್ ಏನಾಗುತ್ತೆ ಅಂದರೆ, ಸೆಕ್ಷನ್ 7 ಅಲ್ಲಿ ಹೇಳ್ತಾನೆ ಡಿಸ್ಪೋಸಲ್ ಯಾವ ರೀತಿ ಮಾಡ್ಬೇಕಂತೇಳಿ. ಯಾವುದೇ ಅರ್ಜಿಯನ್ನು ಸ್ವೀಕರಿಸಿದ ನಂತರ ಅಪ್ಲಿಕೇಶನ್ನ ರಿಸೀವ್ ಮಾಡ್ಕೊಂಡ್ಮೇಲೆ ಯಾವ ರೀತಿ ಅದನ್ನು ಡಿಸ್ಪೋಸಲ್ ಮಾಡಬೇಕು ಅಂತ ಹೇಳ್ತಾನೆ. ಆ ಸೆಕ್ಷನ್ 7 ಅಲ್ಲಿ ಕ್ಲಿಯರ್ ಆಗಿ ಹೇಳ್ತಾನೆ, ಅಪ್ಲಿಕೇಶನ್ ರಿಸೀವ್ ಮಾಡಿದ ತಕ್ಷಣ ಆಸ್ ಸೂನ್ ಆಸ್ ಪಾಸಿಬಲ್ ತೀವ್ರಗತಿಯಲ್ಲಿ ಆ ಅಪ್ಲಿಕೇಶನ್ನ ಡಿಸ್ಪೋಸಲ್ ಮಾಡಬೇಕು. ನೀವೇನು ಸಂಬಂಧಪಟ್ಟಂತ ಇನ್ಫಾರ್ಮೇಶನ್ ಕೇಳಿರ್ತೀರಾ ಅದ್ರ ಜೊತೆ ಅವನು ಮಾಹಿತಿಯನ್ನು ನಿಮಗೆ ಕೊಡಬೇಕು, ಆದಷ್ಟು ಬೇಗ ಮಾಹಿತಿಯನ್ನು ದೊರಕಿಸ್ಬೇಕು. ಅದರಲ್ಲಿ ಪ್ರಾವಿಷನಲ್ಲಿ ಮ್ಯಾಕ್ಸಿಮಮ್ ಲಿಮಿಟ್ 30 ದಿನಗಳ ಅವಕಾಶವನ್ನು ಕೊಟ್ಟಿರ್ತಾನೆ. ಅಟ್ಮೋಸ್ಟ್ 30 ದಿನದೊಳಗೆ ಅವನು ಮಾಹಿತಿಯನ್ನು ಕೊಡಲೇಬೇಕಾಗತ್ತೆ. ಅವನು 30 ದಿನದಿಂದ ಮಾಹಿತಿ ಕೊಡಲಿಲ್ಲ ಅಂದರೆ ಫಸ್ಟ್ ಅಪೀಲ್ ಹೋಗೋದಕ್ಕೆ ಪ್ರಾವಿಷನ್ ಕೊಟ್ಟಿದ್ದಾರೆ. ಯಾವುದೇ ಮಾಹಿತಿ ಅಥವಾ ಯಾವುದೇ information personal life and liberty ಸಂಬಂಧಪಟ್ಟಂತಹ ಮಾಹಿತಿಗಳಾಗಿದ್ದರೆ ಅಂತಹ ಮಾಹಿತಿಗಳನ್ನು ವಿತಿನ್ 48 ಅವರ್ಸಲ್ಲಿ ಒದಗಿಸ್ಕೊಡ್ಬೇಕಾಗಿರುತ್ತೆ. ಹಾಗೆ ಈ RTI application ಹಾಕ್ಬೇಕಾದ್ರೆ ಇವಾಗ ಅಧಿಕಾರಿ ಹೆಸರಾಯಿತು, ನಿಮ್ಮ ವಿಳಾಸ ಆಯಿತು, ಸಂಬಂಧಪಟ್ಟಂಥ ಮಾಹಿತಿ ಆಯಿತು. ಆ ಅಪ್ಲಿಕೇಶನ್ ಜೊತೆ ಅರ್ಜಿ ಜೊತೆ 10 ರೂಪಾಯಿ ಇನಿಷಿಯಲ್ ಚಾರ್ಜಸ್ ಅಂತೇಳಿ ಪೇ ಮಾಡಬೇಕು. ಆ 10 ರೂಪಾಯಿನ DDL ಆಗಿರ್ಬೋದು, ಪೋಸ್ಟಲ್ ಆರ್ಡರ್ ಆಗಿರ್ಬೋದು, ಅಥವಾ ಥ್ರೂ ಕ್ಯಾಶ್ ಆಗಿರ್ಬೋದು, ಅಥವಾ DD ಆಗಿರ್ಬೋದು. ಈ ರೀತಿಯಾದಂತಹ ಪ್ರಾವಿಷನಲ್ಲಿ ಅದನ್ನು ಸಂಬಂಧಪಟ್ಟಂಥ ಮಾಹಿತಿ ಅಧಿಕಾರಿಗಳ ಹೆಸರಲ್ಲಿ ಅರ್ಜಿಯ ಜೊತೆ ಸಲ್ಲಿಸತಕ್ಕಂಥದ್ದು.
ನಾವು ಅರ್ಜಿ ಹಾಕ್ಬೇಕಾದ್ರೆ, ಅಪ್ಲಿಕೇಶನ್ ಹಾಕ್ಬೇಕಾದ್ರೆ ಇನಿಷಿಯಲಿ 10 ರುಪೀಸ್ ಏನು ಕಟ್ಟಿರ್ತೀವಿ, ಅದು ಅರ್ಜಿಗೆ ಮಾತ್ರ ಅಪ್ಲಿಕೇಬಲ್ ಆಗುತ್ತೆ. ಫರ್ದರ್ ನೀವೇನು ಮಾಹಿತಿ ಕೇಳಿರ್ತೀರಾ, ಆ ಮಾಹಿತಿಗೆ ಸಂಬಂಧಪಟ್ಟಂತಹ ಚಾರ್ಜಸನ್ನು ಮಾಹಿತಿ ಅಧಿಕಾರಿಗಳು ನಿಮಗೆ ನೋಟಿಸ್ ಮುಖಾಂತರ, ನಿಮ್ಮ ಗಮನಕ್ಕೆ ತರುವ ಮುಖಾಂತರ ಎಷ್ಟು ರೂಪಾಯಿ ಆಗಿದೆ, ಎಷ್ಟು ಅಮೌಂಟ್ ಅದಕ್ಕೆ ಪೇ ಮಾಡಿ ನೀವು ಇನ್ಫಾರ್ಮೇಷನ್ ತಗೊಬೇಕು ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ಕೊಡಬೇಕು. For example, Karnataka RTI information rule ಪ್ರಕಾರ ಒಂದು A4 size sheet ಪೇಪರಿಗೆ ಪ್ರತಿಯೊಂದು ಶೀಟ್ಗೆ 2 ರೂಪಾಯಿ ಆದಂತಹ ಚಾರ್ಜಸನ್ನು ಮಾಡಬೇಕಾಗತ್ತೆ. ಹಾಗೆ ಆ್ಯಕ್ಟಲ್ಲಿ ಏನು ಸ್ಪೆಸಿಫಿಕೇಶನ್ ಮಾಡಿದೆ ಅಂದರೆ, ಆ ಕಾಸ್ಟ್ ಯಾವಾಗಲೂ ರೀಸನಬಲ್ ಆಗಿರಬೇಕು ಅಂತ ಹೇಳುತ್ತೆ. ಸೆಕ್ಷನ್ 7 ಸಬ್ ಕ್ಲಾಸ್ 5 ಅಲ್ಲಿ ಯಾರು ಬಿಲೋ ಪಾವರ್ಟಿ ಲೈನ್ ಹೋಲ್ಡರ್, ಅಂದರೆ ಬಡತನ ರೇಖೆಗಿಂತ ಕೆಳಗಡೆ ಇರ್ತಾರೆ, ಅಂತಹ ವ್ಯಕ್ತಿಗಳಿಗೆ ಇನಿಷಿಯಲ್ ಚಾರ್ಜಸ್ ಏನು 10 ರುಪೀಸ್ ಪೇ ಮಾಡ್ತೀರಾ, ಆ 10 ರುಪೀಸ್ಗೆ ಎಕ್ಸಾಮ್ಷನ್ ಕೊಟ್ಟಿರ್ತಾರೆ. ಬಿಲೋ ಪಾವರ್ಟಿ ಲೈನ್ ಹೋಲ್ಡರ್ಗೆ 100 ಪೇಜಸ್ ತನಕ ಫ್ರೀ ಇನ್ಫಾರ್ಮೇಷನ್ ಪ್ರೊವೈಡ್ ಮಾಡ್ತಾರೆ. ಅಂದರೆ 100 ಪುಟಗಳಷ್ಟು ಏನು ಇನ್ಫಾರ್ಮೇಷನ್ ಇರುತ್ತೆ ಅದಕ್ಕೆ ಯಾವುದೇ ರೀತಿಯಾದಂತಹ ಚಾರ್ಜಸ್ ಮಾಡಂಗಿಲ್ಲ. ರೂಪಾಯಿ ಮೇಲ್ಪಟ್ಟಂತಹ ದಾಖಲೆಗಳೇನಾರ ಇದ್ದರೆ ಅದಕ್ಕೆ ಏನು ಸಂಬಂಧಪಟ್ಟಂತಹ ಅಮೌಂಟ್ ಇರುತ್ತೆ, ಎಷ್ಟು ವೆಚ್ಚ ಭರಿಸುತ್ತೆ, ಆ ವೆಚ್ಚನ ಯಾರು ಅರ್ಜಿದಾರ ಇರ್ತಾರೆ, ಅರ್ಜಿದಾರ ಆ ವೆಚ್ಚವನ್ನು ಭರಿಸಿ ತನಗೆ ಬೇಕಾದಂತಹ ಮಾಹಿತಿಗಳನ್ನು ಪಡೆದುಕೊಳ್ಬಹುದು. ಆ ಸೆಕ್ಷನ್ 6(1) ಪ್ರಾವಿಷನ್ ಅಲ್ಲಿ ಅಪ್ಲಿಕೇಶನ್ ಫೈಲ್ ಮಾಡ್ತೀನಿ. ಈ ಅಪ್ಲಿಕೇಶನ್ ಫೈಲ್ ಮಾಡಬೇಕಾದ್ರೆ ನಾನು ಅಬಕಾರಿ ಇಲಾಖೆಗೆ ಫೈಲ್ ಮಾಡಿರ್ತೀನಿ, ಫಾರ್ ಎಕ್ಸಾಂಪಲ್ ತಗೊಳ್ಳೋದಾದ್ರೆ. ಬಟ್ ಆದರೆ ಮಾಹಿತಿ ಸಂಬಂಧಪಟ್ಟದ್ದು ಕಂದಾಯ ಇಲಾಖೆಗೆ ಸಂಬಂಧಪಟ್ಟಂತ ಮಾಹಿತಿ ಆಗಿರುತ್ತೆ. ಅಂತಹ ಸಂದರ್ಭದಲ್ಲಿ ಅಬಕಾರಿ ಇಲಾಖೆಯವರು ಕಂದಾಯ ಇಲಾಖೆಗೆ ಆ ಅರ್ಜಿಯನ್ನು ರವಾನೆ ಮಾಡಬೇಕಾಗತ್ತೆ. ಈ ಜವಾಬ್ದಾರಿ ಅದು ಸಂಬಂಧಪಟ್ಟಂತ ಮಾಹಿತಿ ಅಧಿಕಾರಿ ಹೆಗಲ ಮೇಲೆ ಇರುತ್ತೆ. ಅಂತಹ ಅರ್ಜಿಯನ್ನು ವಿತಿನ್ 5 ಡೇಸ್, ಅಂದ್ರೆ 5 ದಿನದ ಒಳಗೆ ಆ ಅರ್ಜಿಯನ್ನು ರವಾನೆ ಮಾಡಿ, ಆ ಅರ್ಜಿ ರವಾನೆ ಮಾಡಿದ್ದಂತಹ ಅರ್ಜಿಯು ಆ ಸಂಬಂಧಪಟ್ಟಂತ ಇಲಾಖೆಯಿಂದ ಮಾಹಿತಿ ಬರುತ್ತೆ. ಹಾಗೆ ಸೆಕ್ಷನ್ 7 ಅಲ್ಲಿ ಒಂದು ಇನ್ಫಾರ್ಮೇಷನ್ ಡಿಸ್ಪೋಸಲ್ ಮಾಡಬೇಕಾದ್ರೆ ಐದರ್ ಅವರು ಮಾಹಿತಿಯನ್ನು ಪ್ರೊವೈಡ್ ಮಾಡಬೇಕು ಅಥವಾ ಆ ಮಾಹಿತಿ ಕೊಡೋದಕ್ಕಾಗಲ್ಲ ಅಂತ ಡಿನೈ ಮಾಡಬೇಕು. ಈ ಡಿನೈ ಮಾಡದಂಥ ಸಂದರ್ಭದಲ್ಲಿ ಈ ಮಾಹಿತಿ ಅಧಿಕಾರಿಗಳು ಸಂಬಂಧಪಟ್ಟಂತಹ ಕಾರಣಗಳನ್ನು ಒದಗಿಸಬೇಕು. ಯಾಕೆ ಈ ಅಪ್ಲಿಕೇಶನ್ನ ಡಿನೈ ಮಾಡ್ತಾ ಇದ್ದೀವಿ ಅನ್ನೋದನ್ನ ಒದಗಿಸಬೇಕು. ಸೆಕ್ಷನ್ 8 ಅಲ್ಲಿ ಯಾವಾಗ ಯಾವಾಗ ಇನ್ಫಾರ್ಮೇಷನ್ನ ಡಿನೈ ಮಾಡ್ಬೋದು ಅಂತ ಹೇಳಿ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಅದರಲ್ಲಿ ಮೊದಲನೇದಾಗಿ ಯಾವುದೇ ಮಾಹಿತಿ ನ್ಯಾಷನಲ್ ಸೆಕ್ಯೂರಿಟಿ ಅಥವಾ ಇಂಟಿಗ್ರಿಟಿ, ಸಾವರ್ನಿಟಿಗೆ ಥ್ರೆಟ್ ಆಗೋಂಥದ್ದಿದ್ರೆ ಅಂತಹ ಮಾಹಿತಿ ನಿರಾಕರಿಸಬಹುದು. ಯಾವುದೇ ಕೋರ್ಟ್ ಅಥವಾ ಟ್ರಿಬ್ಯುನಲ್ಗಳು ಎಕ್ಸ್ಪ್ರೆಸ್ಲಿ ಮೆನ್ಷನ್ ಮಾಡಿದ್ರೆ ಇಂತಹ ಮಾಹಿತಿಗಳನ್ನ ಒದಗಿಸಬಾರ್ದು ಅಂತೇಳಿ ಅಂತಹ ಮಾಹಿತಿಗಳನ್ನು ನಿರಾಕರಿಸಬಹುದು. ಹಾಗೆ ಪಾರ್ಲಿಮೆಂಟ್ ಆಗಿರ್ಬೋದು ಅಥವಾ ಸ್ಟೇಟ್ ಲೆಜಿಸ್ಲೇಚರ್ಗಳಾಗಿರ್ಬೋದು, ಅವ್ರಿಗೆ ನೀಡುವಂತಹ ಪ್ರಿವಿಲೇಜ್ಗಳಿಗೆ ಯಾವುದೇ ರೀತಿಯಾದಂತಹ ಧಕ್ಕೆ ಉಂಟಾಗುವಂತಹ ಮಾಹಿತಿಗಳಿದ್ರೆ ಅಂತಹ ಮಾಹಿತಿಗಳನ್ನು ಸಹ ನಿರಾಕರಿಸಬಹುದು. ಹಾಗೆ ಯಾವುದೇ ಮಾಹಿತಿ ಇಂಟೆಲೆಕ್ಚುಯಲ್ ಪ್ರಾಪರ್ಟಿ ರಿಲೇಟೆಡ್ ಆಗಿರ್ಬೋದು, ಅಥವಾ ಟ್ರೇಡ್ ರಿಲೇಟೆಡ್ ಆದಂತಹ ಮಾಹಿತಿಗಳಾಗಿರ್ಬೋದು, ಅಥವಾ ಬಿಸ್ನೆಸ್ ರಿಲೇಟೆಡ್ ಮಾಹಿತಿಗಳಾಗಿರ್ಬೋದು, ಇಂತಹ ಮಾಹಿತಿಗಳನ್ನು ಕೊಡೋದಕ್ಕೆ ಬರಲ್ಲ. ಆದರೆ ಅಂಥ ಮಾಹಿತಿಗಳೇನಾದರೂ ಲಾರ್ಜರ್ ಪಬ್ಲಿಕ್ ಇಂಟ್ರೆಸ್ಟ್ ಇದೆ ಅಂತ ಹೇಳಿ ಕನ್ಸಿಡರ್ ಆದರೆ ಅಂತಹ ಮಾಹಿತಿಗಳನ್ನ ಒದಗಿಸ್ಬೋದು. ಹಾಗೆ ಫಿಡ್ಯೂಷರಿ ರಿಲೇಷನ್ಶಿಪ್ ಅಂದರೆ ಯಾವುದೇ ಒಂದು ಮಾಹಿತಿಗಳನ್ನು ನಂಬಿಕೆ ಆಧಾರದ ಮೇಲೆ ಹೇಳಿರುವಂತಹ ಸಂದರ್ಭದಲ್ಲಿ ಅಂತಹ ಮಾಹಿತಿಯನ್ನು ಒದಗಿಸಿಕೊಳ್ಳೋಕ್ಕೆ ನಿರಾಕರಿಸಬಹುದು. ಈಗ ಸರ್ಕಾರ ಮತ್ತು ಬೇರೆ ಬೇರೆ ಫಾರಿನ್ ನೇಷನ್ಗಳ ಜೊತೆ ಕಾನ್ಫಿಡೆನ್ಸ್ ಅಗ್ರಿಮೆಂಟ್ಗಳಿಗೆ ಸಹಿ ಹಾಕಿರುತ್ತೆ. ಅಂತಹ ಕಾನ್ಫಿಡೆನ್ಸ್ ಅಗ್ರಿಮೆಂಟ್ಗಳಿಗೆ ಮಾಹಿತಿಯನ್ನು ನೀಡುವಂಥದ್ದನ್ನು ನಿರಾಕರಿಸಬಹುದು. ಇನ್ಫಾರ್ಮೇಷನ್ ಡಿಸ್ಕ್ಲೋಸ್ ಮಾಡುವಂಥ ಸಂದರ್ಭದಲ್ಲಿ ಆ ಇನ್ಫಾರ್ಮೇಷನ್ಗಳು ಯಾವುದಾದರೂ ವ್ಯಕ್ತಿಯ ಜೀವಕ್ಕೆ ಹಾನಿಯಾಗುವಂತಹ ಸಂದರ್ಭ ಇದ್ದಂತಹ ಸಂದರ್ಭದಲ್ಲಿ ಅಂತಹ ಮಾಹಿತಿಗಳನ್ನು ತಡೆ ಹಿಡಿಬಹುದು. ಹಾಗೆ ಯಾವುದೇ ಒಂದು ಮಾಹಿತಿಗಳು ತನಿಖೆಗೆ ಧಕ್ಕೆ ಉಂಟು ಮಾಡಬಹುದಾದಂತಹ ಸಂದರ್ಭ ಇದ್ದರೆ ಅಂತಹ ಮಾಹಿತಿಗಳನ್ನು ಸಹ ನಿರಾಕರಿಸಬಹುದು. ಹಾಗೆ ಈಗ ಸಂಬಂಧಪಟ್ಟಂತಹ ಒಂದು ಏನು ಲೆಜಿಸ್ಲೇಟಿವ್ ಅಸೆಂಬ್ಲಿಗಳಲ್ಲಿ ಕ್ಯಾಬಿನೆಟಲ್ಲಿ ನಡೆಯುವಂತಹ ಸೀಕ್ರೆಟ್ ಡಿಸ್ಕಷನ್ಗಳಾಗಿರ್ಬೋದು, ಅಂತಹ ಸೀಕ್ರೆಟ್ ಡಿಸ್ಕಷನ್ಗಳ ಮೈನ್ಯೂಟ್ಸ್ ಅಥವಾ ಆ ಸೀಕ್ರೆಟ್ ಡಿಸ್ಕಷನಲ್ಲಿ ಏನೇನು ಡಿಸಿಷನ್ ತಗೊಂಡಿದ್ದಾರೆ ಅಂತಹ ಮಾಹಿತಿಗಳನ್ನು ಸಹ ನಿರಾಕರಿಸಬಹುದು. ಮುಂದುವರೆದು ನಾವೇನು ಮಾಹಿತಿ ಕೇಳಿರ್ತೀವಿ ಆ ಮಾಹಿತಿ ಯಾವುದೇ ಒಂದು ಸಾರ್ವಜನಿಕ ಹಿತಾಸಕ್ತಿಯನ್ನು ಹೊಂದಿರಲ್ಲ, ಬದಲಾಗಿ ಯಾವುದೋ ಒಬ್ಬ ವ್ಯಕ್ತಿಯ ಒಂದು ವೈಯಕ್ತಿಕ ವಿಚಾರ ಅಥವಾ ಅವನ ವೈಯಕ್ತಿಕ ಸ್ವಾತಂತ್ರ್ಯಕ್ಕೆ ಧಕ್ಕೆ ಉಂಟು ಮಾಡುವಂತಹ ಸಂದರ್ಭದಲ್ಲಿ ಅಂತಹ ಮಾಹಿತಿಯನ್ನು ತಡೆಹಿಡಿಯಬಹುದು. ಅಫಿಷಿಯಲ್ ಸೀಕ್ರೆಟ್ಸ್ ಆಕ್ಟಿಗೆ ಸಂಬಂಧಪಟ್ಟಂತಹ ಮಾಹಿತಿಗಳು ಏನಾದರೂ ಸಾರ್ವಜನಿಕ ಹಿತಾಸಕ್ತಿಯನ್ನು ಹೊಂದಿದ್ರೆ ಅಂತಹ ಸಂದರ್ಭದಲ್ಲಿ ಮಾಹಿತಿಯನ್ನು ಒದಗಿಸಬಹುದು. ಈಗ ಸೆಕ್ಷನ್ 7ನಲ್ಲಿ ಏನು ಇನ್ಫಾರ್ಮೇಷನ್ ಕೊಟ್ಟಿರ್ತಾರೆ ಅಥವಾ ಸೆಕ್ಷನ್ 8ಅಲ್ಲಿ ಏನು ರಿಜೆಕ್ಟ್ ಮಾಡಿರ್ತಾರೆ ಇನ್ಫಾರ್ಮೇಷನ್ ಕೊಡದೇ ಇರೋದಕ್ಕೆ, ಅಂತಹ ಸಂದರ್ಭದಲ್ಲಿ ಸಂಬಂಧಪಟ್ಟಂತಹ ಅಧಿಕಾರಿಗಳು ಎರಡೂ ಸಂದರ್ಭದಲ್ಲಿ ಸಂಬಂಧಪಟ್ಟಂತಹ ಅಧಿಕಾರಿಗಳು ಮೇಲ್ಮನವಿ ಪ್ರಾಧಿಕಾರ ಯಾರು ಫಸ್ಟ್ ಅಪೀಲ್ ಬರ್ತಾರೆ ಅವರ ಹೆಸರು ವಿಳಾಸಗಳನ್ನು ಮೆನ್ಷನ್ ಮಾಡಬೇಕಾಗತ್ತೆ. ನಾವೇನು ಸ್ಪೀಕಿಂಗ್ ಆರ್ಡರ್ ಅಂತ ಹೇಳ್ತೀವಿ, ಅದು ಪ್ರತಿಯೊಂದು ಅರ್ಜಿಯಲ್ಲಿ ಪ್ರತಿಯೊಂದು ಅರ್ಜಿಯ ಉತ್ತರದಲ್ಲಿ ಮೆನ್ಷನ್ ಆಗಿರಬೇಕಾಗಿರುತ್ತೆ. ಅಪ್ಲಿಕೇಶನಲ್ಲಿ ನಿಮಗೆ ಸಂಬಂಧಪಟ್ಟಂತಹ ಮಾಹಿತಿಯನ್ನು ಒದಗಿಸ್ತಾರೆ ಅಥವಾ ಮಾಹಿತಿಯನ್ನು ಒದಗಿಸಲ್ಲ. ಇಂತಹ ಸಂದರ್ಭದಲ್ಲಿ ನೆಕ್ಸ್ಟ್ ಪ್ರೊಸೀಜರ್ ಏನು ಮಾಡಬೇಕು? ಆ್ಯಸ್ ಪರ್ the ಪ್ರಾವಿಷನಲ್ಲಿ, ಆ್ಯಕ್ಟಲ್ಲಿ ಏನು ಪ್ರಾವಿಷನ್ ಇದೆ, ಆ್ಯಸ್ ಪರ್ the ಪ್ರಾವಿಷನಲ್ಲಿ ಮೊದಲನೇ ಅಪೀಲ್ ಅಂದರೆ ಫಸ್ಟ್ ಅಪೀಲ್ ಮೇಲ್ಮನವಿಯನ್ನು ಸಲ್ಲಿಸಬೇಕಾಗತ್ತೆ. ಈ ಮೇಲ್ಮನವಿಯನ್ನು ಫಸ್ಟ್ ಅಪೀಲನ್ನು ವಿತಿನ್ ಡಿಪಾರ್ಟ್ಮೆಂಟಲ್ಲಿ ಯಾರು ಅವ್ರಿಗಿಂತ ಹೈಯರ್ ಆಫೀಸರ್ ಇರ್ತಾರೆ ಅವ್ರಿಗೆ ಸಲ್ಲಿಸಬೇಕಾಗತ್ತೆ.
ಈ ಫಸ್ಟ್ ಅಪೀಲ್ ಸಲ್ಲಿಸಬೇಕಾದ್ರೆ ಯಾವ್ಯಾವ ಕಾರಣಗಳಿರುತ್ತೆ, ಯಾವ್ಯಾವ ಕಾರಣಗಳ ಮೇಲೆ ನೀವು ಫಸ್ಟ್ ಅಪೀಲ್ನ ಸಲ್ಲಿಸ್ಬೋದು ಅಂತೇಳಿ ಡಿಸ್ಕಸ್ ಮಾಡೋಣ. ಫಸ್ಟ್ ಅಪೀಲ್ ಸಲ್ಲಿಸಬೇಕಾದ್ರೆ ಒಂದು, ಮಾಹಿತಿಯನ್ನು ರಿಜೆಕ್ಟ್ ಮಾಡಿರಬೇಕು, ಅದು ಮಾಹಿತಿಯನ್ನು ಕೊಡದೆ ತಡೆ ಹಿಡಿದಿರುವಂತಹ ಪ್ರಕರಣಗಳಾಗಿರಬೇಕು, ಅಥವಾ ಏನು ಮಾಹಿತಿಯನ್ನು ಕೊಟ್ಟಿದ್ದಾರೆ ಆ ಮಾಹಿತಿ ನಿಮಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗದೇ ಇರಬಹುದು, ಅಂತಹ ಸಂದರ್ಭದಲ್ಲೂ ಸಹ ಮೇಲ್ಮನವಿ ಸಲ್ಲಿಸ್ಬೋದು. ಹಾಗೆ ಅವರು ಕೊಟ್ಟಿದ್ದಂತಹ ಮಾಹಿತಿ ಮೇಲ್ಮನವಿ ಸಲ್ಲಿಸಬೇಕಾದ್ರೆ ಸುಳ್ಳು ಅಂತ ನಿಮ್ಮ ಭಾವನೆ ಆಗಿರಬೇಕು, ಅಥವಾ ಅವರು ನಿಮ್ಗೇನು ಮಾಹಿತಿ ಕೊಟ್ಟಿದ್ದಾರೆ ಆ ಮಾಹಿತಿ ಏನಾದ್ರು ಸುಳ್ಳು, ತಪ್ಪು ಮಾಹಿತಿಯನ್ನು ಒದಗಿಸಿದ್ದಾರೆ ಅಂತ ಸಂದರ್ಭದಲ್ಲಿ ನೀವು ಮೇಲ್ಮನವಿಯನ್ನು ಸಲ್ಲಿಸ್ಬೋದು. ಏನಾದರೂ ನಿಮಗೆ ಸಲ್ಲಿಸಿರುವಂತಹ ಮಾಹಿತಿ ಇನ್ಸಫಿಷಿಯೆಂಟ್ ಆಗಿದ್ದರೆ ಅಂತಹ ಸಂದರ್ಭದಲ್ಲೂ ಸಹ ನೀವು ಫಸ್ಟ್ ಅಪೀಲನ್ನು ಮಾಡ್ಬೋದು. ಯಾವ ಮಾಹಿತಿ ಅಧಿಕಾರಿಗಳು ನಾವೇನು ಇವಾಗ ಡಿಸ್ಕಸ್ ಮಾಡಿದೋ ರಿಜೆಕ್ಷನ್ಗೆ ಪ್ರಾವಿಷನ್ಸ್ ಏನಿದೆ ಆ ಪ್ರಾವಿಷನ್ ಮಾತ್ರ ಆ ವ್ಯಕ್ತಿ, ಆ ಅಧಿಕಾರಿ ಅಪ್ಲಿಕೇಶನ್ ರಿಜೆಕ್ಟ್ ಮಾಡಬೇಕಾಗತ್ತೆ. ಅಪಾರ್ಟ್ ಫ್ರಮ್ ಈ ಏನು ಕಂಡೀಷನ್ಸ್ ಇದೆ, ಈ ಕಂಡೀಷನ್ ಬಿಟ್ಟು ಬೇರೆ ಯಾವ್ದಾದ್ರು ಗ್ರೌಂಡಲ್ಲಿ ರಿಜೆಕ್ಟ್ ಮಾಡಿದ್ರೆ ಅಂತಹ ಸಂದರ್ಭದಲ್ಲೂ ಸಹ ನಾವು ಅಪೀಲ್ ಮಾಡ್ಬೋದು. ಈ ಸೆಕ್ಷನ್ 8 ಅಲ್ಲಿ ಏನು ಪ್ರಾವಿಷನ್ ಕೊಟ್ಟಿದ್ದಾರೆ ಆ ಪ್ರಾವಿಷನ್ ಅನ್ವಯ ಆಗದೆ ಇದ್ದಂತಹ ಸಂದರ್ಭದಲ್ಲಿ ಆ ಕಾರಣಗಳನ್ನು ಕೊಟ್ಟು ಮಾಹಿತಿಯನ್ನು ರಿಜೆಕ್ಟ್ ಮಾಡಿದಂತಹ ಸಂದರ್ಭದಲ್ಲಿ ನಾವು ಅಪೀಲನ್ನು ಹೋಗಬಹುದು. ನಾವು ಅಪೀಲ್ ಹೋಗ್ಬೇಕಾದ್ರೆ ಯಾವ್ದಾರ ಫೀಸ್ ಪೇ ಮಾಡಬೇಕಾ ಅಂತ ಹೇಳಿ ಕ್ವಶನ್ ಬರುತ್ತೆ. ಇಲ್ಲಿ ಮೊದಲೇ ಕ್ಲಿಯರ್ ಹೇಳಿದಾಗೆ ಇನಿಷಿಯಲ್ 10 rupees application charge ಅಷ್ಟೇ. ಅಪ್ ಟು ನೀವು ಸೆಕೆಂಡ್ ಅಪೀಲ್ ಸ್ಟೇಟ್ ಕಮಿಷನ್ಗೆ ಹೋಗುವ ತನಕ ಫೀಸನ್ನು ಪೇ ಮಾಡುವಂತಹ ನೆಸೆಸಿಟಿ ಇರೋದಿಲ್ಲ. ಇವಾಗ ಅಪ್ಲಿಕೇಶನ್ ಫೈಲ್ ಮಾಡಿದ್ರಿ, ಅಪ್ಲಿಕೇಶನ್ ಸ್ಯಾಟಿಸ್ಫ್ಯಾಕ್ಷನ್ ಆಗಲಿಲ್ಲ, ಫಸ್ಟ್ ಅಪೀಲ್ಗೆ ಹೋದ್ರಿ. ಆ ಫಸ್ಟ್ ಅಪೀಲಲ್ಲೂ ನಿಮ್ಗೇನಾದರೂ ಇನ್ಫಾರ್ಮೇಷನ್ ಸಿಗ್ಲಿಲ್ವೋ ಅಥವಾ ಸ್ಯಾಟಿಸ್ಫ್ಯಾಕ್ಷನ್ ಆಗಲಿಲ್ವೋ ಅಂತಹ ಸಂದರ್ಭದಲ್ಲಿ ಸೆಕೆಂಡ್ ಅಪೀಲ್ಗೆ ಪ್ರಾವಿಷನ್ ಕೊಟ್ಟಿದ್ದಾರೆ. ಆ ಸೆಕೆಂಡ್ ಅಪೀಲ್ ಜುರಿಸ್ಡಿಕ್ಷನ್ ಯಾವುದು ಅಂದರೆ ಸ್ಟೇಟ್ ಇನ್ಫಾರ್ಮೇಷನ್ ಕಮಿಷನ್ ಆಗಿರುತ್ತೆ. ಆ ಸ್ಟೇಟ್ ಇನ್ಫಾರ್ಮೇಷನ್ ಕಮಿಷನರ್ಗೆ ನೀವು ಅಪೀಲ್ ಸಲ್ಲಿಸಬೇಕಾಗುತ್ತೆ. ಫಾರ್ ಎಕ್ಸಾಂಪಲ್, ನೀವು ಯಾವ್ದಾದ್ರು ಸ್ಟೇಟ್ ಡಿಪಾರ್ಟ್ಮೆಂಟಿಗೆ ಕೇಳಿದ್ರೆ ಸ್ಟೇಟ್ ಡಿಪಾರ್ಟ್ಮೆಂಟಿಗೆ ಸೆಕೆಂಡ್ ಅಪೀಲ್ ಸಲ್ಲಿಸಬೇಕಾಗುತ್ತೆ. ಹಾಗೆ ನೀವು ಯಾವುದಾದ್ರೂ ಸೆಂಟ್ರಲ್ ಡಿಪಾರ್ಟ್ಮೆಂಟಿಗೆ ಇನ್ಫಾರ್ಮೇಷನ್ ಕೇಳಿದ್ರೆ ಸೆಕೆಂಡ್ ಅಪೀಲ್ನ ಸೆಂಟ್ರಲ್ ಇನ್ಫಾರ್ಮೇಷನ್ ಕಮಿಷನ್ಗೆ ಅಪೀಲ್ ಹಾಕಬೇಕಾಗತ್ತೆ. ಅಲ್ಲೂ ಸಹ ನಿಮ್ಗೇನಾದರೂ ಸ್ಯಾಟಿಸ್ಫ್ಯಾಕ್ಷನ್ ಆಗಲಿಲ್ಲ ಅಂದರೆ, ಅಲ್ಲೂ ಸಹ ನಿಮ್ಗೆ ಯಾವುದೋ ಮಾಹಿತಿ ಗೊಂದಲ ಆದರೆ ಅಂತಹ ಸಂದರ್ಭದಲ್ಲಿ ನೀವು ನೇರವಾಗಿ ಹೈಕೋರ್ಟ್ಗೆ ಅರ್ಜಿಯನ್ನು ಸಲ್ಲಿಸ್ಬೋದು. ಹೈಕೋರ್ಟ್ಗೆ ಅರ್ಜಿ ಸಲ್ಲಿಸಿ ಹೈಕೋರ್ಟಲ್ಲಿ ಏನಾದರೂ ಸ್ಯಾಟಿಸ್ಫ್ಯಾಕ್ಷನ್ ಆಗಲಿಲ್ಲ ಅಂದರೆ ಸುಪ್ರೀಂ ಕೋರ್ಟಿಗೆ ಸಲ್ಲಿಸ್ಬೋದು. ಫಾರ್ ಎಕ್ಸಾಂಪಲ್, ಯಾವುದಾದ್ರು ಸೆಂಟ್ರಲ್ ಡಿಪಾರ್ಟ್ಮೆಂಟ್ ಆಗಿದ್ದರೆ ಸೆಂಟ್ರಲ್ ಡಿಪಾರ್ಟ್ಮೆಂಟಿಂದ ಹೈಕೋರ್ಟ್ ಆಫ್ ಡೆಲ್ಲಿ ಅಂದರೆ ಡೆಲ್ಲಿ ಹೈಕೋರ್ಟ್ಗೆ ಅಪ್ಲಿಕೇಶನ್ ಸಲ್ಲಿಸಿ ಆ ಅಪ್ಲಿಕೇಶನ್ ಸ್ಯಾಟಿಸ್ಫ್ಯಾಕ್ಷನ್ ಆಗಲಿಲ್ಲ ಅಂದರೆ ಆ ಅಪ್ಲಿಕೇಶನ್ನ ಸುಪ್ರೀಂ ಕೋರ್ಟ್ಗೆ ಸಲ್ಲಿಸಬಹುದಾಗಿದೆ. ಹಾಗೆ ನಿಮಗೆ ಯಾವುದಾದ್ರೂ ಕಾನೂನಿನ ಬಗ್ಗೆ ಮಾಹಿತಿ ಬೇಕಾಗಿದ್ರೆ, ಯಾವುದಾದ್ರೂ ಒಂದು ವಿಷಯ, ಕಾನೂನಿನ ವಿಷಯದ ಬಗ್ಗೆ ಗೊಂದಲಗಳಿದ್ದಂತಹ ಸಂದರ್ಭದಲ್ಲಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕುವ ಮುಖಾಂತರ ನೀವು ಅದನ್ನು ನಮಗೆ ವ್ಯಕ್ತಪಡಿಸಿದ್ರೆ ನಿಮಗೆ ಬೇಕಾದಂತಹ ಮಾಹಿತಿಯನ್ನು ನಾವೇನು ರಿಸರ್ಚ್ ಮಾಡಿ ನಿಮಗೆ ಸಪರೇಟ್ ವಿಡಿಯೋ ಮಾಡಿ ನಾವು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ. ನಮಸ್ತೆ.